ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ಸ್ವಾಮಿಗಳಿಗೂ. ಸ್ವಾಮಿಗಳೇ, ನಾನು ಇವಾಗ ಬಂದಿರೋದಂಥದ್ದು ಪಂಪ ನದಿಯಲ್ಲಿ ಪಂಪ ಮಾಡಿಕೊಂಡು ಇವಾಗ ಇಲ್ಲಿಂದ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕು ಅಂತ ಇದ್ದೀನಿ. ಬರ್ರಿ, ನಿಮ್ಗೂ ನಮ್ಮ ಗ್ರೂಪ್ನೆಲ್ಲ ಪರಿಚಯ ಮಾಡ್ತಾನೆ, ಹಂಗೆ ಪಂಪ ನದಿ ನೋಡಿಕೊಂಡು ಬರೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ ನೀವು, ಪಂಪಾ ನದಿ ಅಥವಾ ಪಂಬಾ ನದಿ ಇಲ್ಲೇ ನೆಲೆಸಿರೋದು. ಇಲ್ಲಿಂದ ಮೆಟ್ಲು ಹತ್ಕೊಂಡು ನಾವು ಹೋಗಬೇಕು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ. ನನಗೋಸ್ಕರ ನಮ್ಮ ಗ್ರೂಪಲ್ಲಿ ಕಾಯ್ತಾ ಇದ್ದಾರೆ, ನಮ್ಮ ಗುರುಸ್ವಾಮಿಗಳು ಕಾಯ್ತಾ ಇದ್ದಾರೆ. ನೋಡ್ರಿ, ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಭಕ್ತಾದಿಗಳು. ನೋಡ್ಬೋದು ನೀವು. ಬರೀ ನಮ್ಮ ಗುರುಸ್ವಾಮಿಗಳು ಮತ್ತು ಅವರ ಸ್ನೇಹಿತರು ಸ್ವಾಮಿಗಳೆಲ್ಲ ಕಾಯ್ತಾ ಇದ್ದಾರೆ. ನಿಮ್ಗೆ ಅವ್ರನ್ನೆಲ್ಲ ತೋರಿಸ್ತೀನಿ. ಸ್ವಾಮಿ, ಇಲ್ಲಿ ನಮ್ಮ ಬಳಗ ನಿಂತಿದೆ, ಬರೀ ನೋಡೋಣ. ನಮ್ಮ ರಾಜಾನುಕುಂಟೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಬಳಗ ಎಲ್ಲ ನಿಂತವ್ರೆ ರೆಡಿ. ಬರೀ ನೋಡೋಣ ಅವ್ರನ್ನ, ನಿಮ್ಮನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ನಮ್ಮ ಟೀಮ್ನ. ಸ್ವಾಮಿ ಇವರು ಕೃತಿ ಸ್ವಾಮಿ ಅಂದ್ಬಿಟ್ಟು, ಕೃತಿ ಸ್ವಾಮಿ ಇವರು, ಮಣಿಕಂಠ ಸ್ವಾಮಿ ಅಂತಾರೆ ಇವ್ರು ನಿನ್ನಾನ. ಇವರು ನಮ್ಮ ಗುರುಸ್ವಾಮಿಗಳು.
ಸ್ವಾಮಿ ಶರಣಂ.
ಗುರುಸ್ವಾಮಿಗಳು.
ಅಯ್ಯಪ್ಪ ಶರಣಂ.
ಗಂಗರಾಜ್ ಸ್ವಾಮಿಗಳು ಇವರು. ನೋಡ್ರಿ, ಇವರು ನಮ್ಮ ರಾಜೇಶ್ ಸ್ವಾಮಿಗಳು, ನಮಗಿನ ಸೀನಿಯರ್ ಸ್ವಾಮಿಗಳು ಇವರು. 10 ವರ್ಷದಿಂದ ಮಾಲೆ ಹಾಕೊಂಬತ್ತವ್ರೆ. 10 ವರ್ಷ ಅಲ್ವೇ ಸ್ವಾಮಿ ನಿಮ್ಮದು?
ವರ್ಷ ಆಗಿದೆ ಸರ್.
10 ವರ್ಷದಿಂದ ಮಾಲೆ ಹಾಕೊಂಬತ್ತವ್ರೆ ಸ್ವಾಮಿಗಳು. ಸ್ವಾಮಿ ರಮೇಶ್ ಸ್ವಾಮಿ ನೋಡ್ರಿ, ಇವರು ಸಹ ರಮೇಶ್ ಸ್ವಾಮಿಗಳು.
ಶರಣಮಯ್ಯಪ್ಪ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸ್ವಾಮಿ ನೀವು?
ನಾವು 8 ವರ್ಷದಿಂದ ಬರ್ತಾ ಇದ್ದೀವಿ.
8 ವರ್ಷದಿಂದ. ನಾನು ಇವ್ರ ಜೊತೆನೇ ಬಂದಿರೋದು. ನೋಡ್ರಿ, ಇನ್ನು ನಮ್ಮ ಸ್ವಾಮಿಗಳು ಇವರು. ಇವರು ಶ್ರೀಧರ್ ಸ್ವಾಮಿ, ಇವರು ಅಪ್ಪಿ ಸ್ವಾಮಿಗಳು, ರಾಮರೆಡ್ಡಿ ಸ್ವಾಮಿ, ಇವರು ಕಿರಣ್ ಸ್ವಾಮಿ, ಇವರೆಲ್ಲ ನಮ್ಮ ಬಳಗ, ರಾಜಾನುಕುಂಟೆ ಅಯ್ಯಪ್ಪ ಸ್ವಾಮಿಯ ಬಳಗ ನಮ್ಮದು.